ಬೇಕು ಬೇಕೇ ಬೇಕು ಬೇಕೇ ಬೇಕು. ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡ್ತಿರೋ ಯೂನಿವರ್ಸಿಟಿ ಆಡಳಿತ ಮಂಡಳಿಗೆ.
ಮಹಿಳೆಯರ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ನೀಡಲು ಈ ವಿಶ್ವವಿದ್ಯಾನಿಲಯ ಪ್ರಾರಂಭ ಮಾಡಲಾಗಿದೆ. ರಾಜ್ಯದಲ್ಲಿಯೇ ಇದು ಏಕೈಕ ಮಹಿಳಾ ವಿಶ್ವವಿದ್ಯಾನಿಲಯ. ಈಗ ಇದೇ ವಿಶ್ವವಿದ್ಯಾನಿಲಯ ವಿರುದ್ಧ ವಿದ್ಯಾರ್ಥಿನಿಯರು ವಿಶ್ವವಿದ್ಯಾಲಯದ ಎದುರು ಹೋರಾಟ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಹಾಗಾದರೆ ವಿದ್ಯಾರ್ಥಿನಿಯರ ಈ ಹೋರಾಟಕ್ಕೆ ಕಾರಣವಾದರೂ ಏನು ಅಂತೀರಾ? ಇಲ್ಲಿದೆ ನೋಡಿ ಕಂಪ್ಲೀಟ್ ಡೀಟೇಲ್ಸ್.
ಎಂಟು ಸಾವಿರ ರೂಪಾಯಿ ತಗೋತಾ ಇದಾರೆ ಒಂದು ಯೂನಿ- ಒಂದು ವಿದ್ಯಾರ್ಥಿ ಕಡೆಯಿಂದ. ಸುಮಾರು ಲಕ್ಷಾಂತರ ರೂಪಾಯಿ ಆಗ್ತದೆ ಸರ್.
ಎಂಟು ಸಾವಿರದ ಎರಡ್ ನೂರ ಐವತ್ತು ರೂಪಾಯಿ ರೀ ಸರ್.
ಸರ್, ಬಿಲ್ಡಿಂಗ್ ಯೂನಿವರ್ಸಿಟಿ ಇದೆ, ಎಂಥ ಫುಡ್ ಕೊಡ್ತಾ ಇದಾರ, ಎಂಥ ಅಲ್ಲಿ.
ಹೌದು, ವಿಶ್ವವಿದ್ಯಾಲಯದ ಎದುರು ಪ್ರತಿಭಟಿಸ್ತಾ ಇರುವ ವಿದ್ಯಾರ್ಥಿನಿಯರು ಬೇಕೇ ಬೇಕು, ನ್ಯಾಯ ಬೇಕು ಅಂತ ಘೋಷಣೆ ಕೂಗಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ. ವಿಶ್ವವಿದ್ಯಾಲಯದ ಹಂಗಾಮಿ ಉಪಕುಲಪತಿ ಜೊತೆಗೆ ವಾಗ್ವಾದ ನಡೆಸಿದ ವಿದ್ಯಾರ್ಥಿ ಪರಿಷತ್ ಸದಸ್ಯರು. ಈ ಎಲ್ಲ ದೃಶ್ಯಗಳು ಕಂಡು ಬಂದಿರೋದು Vijyapura ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ಆವರಣದಲ್ಲಿ. ತೊರವಿ ಗ್ರಾಮದ ಬಳಿ ಇರುವ ಮಹಿಳಾ ವಿಶ್ವವಿದ್ಯಾಲಯದ ಪದವಿ ಅಂತಿಮ ವರ್ಷದಲ್ಲಿ ವ್ಯಾಸಂಗ ಮಾಡ್ತಿರುವ ವಿದ್ಯಾರ್ಥಿಗಳು ವಿಶ್ವವಿದ್ಯಾಲಯದ ವಸತಿ ಶುಲ್ಕ ರದ್ದುಗೊಳಿಸುವಂತೆ ಆಗ್ರಹಿಸಿ ಪ್ರತಿಭಟಿಸಿದರು. ದಲಿತ ವಿದ್ಯಾರ್ಥಿ ಪರಿಷತ್ ನೇತೃತ್ವದಲ್ಲಿ ಹಲವು ವಿದ್ಯಾರ್ಥಿಗಳು ಹೋರಾಟ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಮಹಿಳಾ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸಭೆ ಕೂಡ ಇತ್ತು. ಈ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ವಿವಿ ಆವರಣದಲ್ಲಿ ಹೋರಾಟ ನಡೆಸಿ ಗಮನ ಸೆಳೆದರು. ಮುಖ್ಯ ದ್ವಾರದಿಂದ ಆರಂಭಗೊಂಡು ಧರಣಿ ಕುಳಿತರು. ವಿದ್ಯಾರ್ಥಿನಿಯರಿಗೆ ವಸತಿ ನಿಲಯಕ್ಕೆ ದಾಖಲಾಗುವ ಸಮಯದಲ್ಲಿ ಆಡಳಿತಾಧಿಕಾರಿಗಳು ಕೇವಲ ನೂರು ರೂಪಾಯಿ ಮಾತ್ರ ಶುಲ್ಕ ಇದೆ ಅಂತ ಹೇಳಿ ವಿದ್ಯಾರ್ಥಿಗಳಿಗೆ ವಸತಿ ನಿಲಯಕ್ಕೆ ಪ್ರವೇಶ ಮಾಡಿಕೊಂಡಿದ್ರು. ಎರಡು ವರ್ಷಗಳಿಂದ ಯಾವುದೇ ಶುಲ್ಕ ಕೇಳದೆ ಈಗ ಏಕಾಏಕಿ ಎಲ್ಲ ವರ್ಷದ ಶುಲ್ಕವನ್ನು ಒಟ್ಟಿಗೆ ತುಂಬಬೇಕು ಅಂತ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ನಿತ್ಯ ಮಾನಸಿಕ ಕಿರುಕುಳ ನೀಡುತ್ತಿದ್ದಾರೆ.
ಮೊನ್ನೆ ನಾವು ಜ- ಇದು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ನಮಗೆ ಕಟ್ಬೇಕಂತ ಮ್ಯಾಮ್ ಹೇಳಿದ್ರಿ. ಅವಾಗ ರೀ ನಾವು ಮ್ಯಾಮ್ ರಿಕ್ವೆಸ್ಟ್ ಮಾಡ್ಕೊಳಕ್ ಹೋಗಿದ್ದೇವ್ರಿ. ಈ ಫಸ್ಟ್ ಇದು ಮಾಡಕ್ಕಿಂತ ಮುಂಚೆ ನಾವು ಮ್ಯಾಮ್ಗೆ ರಿಕ್ವೆಸ್ಟ್ ಮಾಡ್ಕೊಳಕ್ ಹೋಗಿದ್ದೇವ್ರಿ. ಮ್ಯಾಮ್ ರೀ, ನಮಗೆ ಹಿಂಗೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಅಂದ್ರೆ ಭಾಳ ಹೆವಿ ಆಗುತ್ತೆ ರೀ. ನಮ್ಮ ಮನ್ಯಾಗೂ ನಮ್ಮ ನಮ್ಮ ಹಿಂದೆ ಇನ್ನ ಮ- ಹುಡ್- ನಮ್ಮ ಇದು ನಮ್ಮ ತಂಗ್ದ್ಯಾರು ನಮ್ಮ ತಮ್ದ್ಯಾರು ಅದಾರ್ರಿ. ಅವರಿಗೂ ರೊಕ್ಕ ನಮ್ಮ ಪಪ್ಪಗಳು ಕಟ್ಬೇಕಂದ್ರೆ ಕಷ್ಟ ಪಡ್ ಪಡ್ತಾರ್ರಿ. ಮತ್ತು ನಮ್ಮ ಪಪ್ಪ ಫಾರ್ಮರ್ಸ್ ಅದಾರ. ಎಲ್ಲರೂ ಎಲ್ಲರೂ ಇಲ್ಲಿ ಬಂದಾರ ಫಾರ್ಮರ್ಸ್ ಇರ್ತಾರೆ. ಅವರು ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಕಟ್ಬೇಕಂದ್ರೆ ಹೆವಿ ಆಗುತ್ತೆ ರೀ ಮ್ಯಾಮ್ ರೀ ಅಂತಂದೇವ್ರಿ. ಅಣ್ಣ, ನನಗೇನು ಸ್ಕಾಲರ್ಶಿಪ್ ನನಗೇನೋ ಗೊತ್ತಿಲ್ಲ, ನಂಗೆ ಅದ್ರ ಬಗ್ಗೆ ಏನೋ ಗೊತ್ತಿಲ್ಲ. ನಮ್ಗೆ ನಿಮ್ಗೆ ಸ್ಕಾಲರ್ಶಿಪ್ ಎಷ್ಟು ಬಂದೈತಿ ಏನು ನಮಗೆ ಏನೋ ಗೊತ್ತಿಲ್ಲ. ಅದು ಆ, ನೀವು ಇಪ್ಪತ್ನಾಲ್ಕು ಸಾವಿರದ ನಮ್ಮ ಮುಂಚೆ ಇಟ್ಕೊಂಡೆ ಹೇಳ್ಕೊತ ಬಂದಿ, ನೀವು ಕಟ್ಬೇಕು ಹಂಗ ಹಿಂಗ ಅಂತಂದ್ರೆ ನೀವು ಮ್ಯಾಮ್ರಿ ನೀವು ಮುಂಚೆ ಅಂತ ಹೇಳಿಲ್ರಿ ನಮಗ. ತರ್ಡ್ ಸೆಮ್ಮಿಂದ ಹೇಳಿರಿ. ನಾವು ಸೆಕ್ ತರ್ಡ್ ಸೆಮ್ಮಿಂದ ಯಾವಾಗ ಸೆಕೆಂಡ್ ಇಯರ್ದು ಅಡ್ಮಿಷನ್ ಮಾಡೋ ಮುಂದೆ ನಮಗೆ ಹೇಳಿರಿ ನೀವು. ಮತ್ತು ಫಸ್ಟ್ ಸೆಮ್ ಫಸ್ಟ್ ಇಯರ್ ಬಂದಕ್ರ ನಾವು ಪೇರೆಂಟ್ಸ್ ಜೊತೆ ಅಡ್ಮಿಷನ್ ಮಾಡಕ್ ಬಂದಾಕರ ನಮಗೆ ಅಷ್ಟೇ ನೂರು ರೂಪಾಯಿ ಚಾನಲ್ ಅಂತ ಹೇಳಿರಿ. ಮತ್ತು ಈಗ ತರ್ಡ್ ಸೆಮ್ಮಿಗೆ ಬಂದಾಕರ ಅಷ್ಟು ತುಂಬತನ ಆತ್ರಿ. ಅವಾಗ್ಲೇ ನಾವು ತುಂಬಲತ್ ಹೇಳಿ ನಾವು ಸ್ಟ್ರೈಕ್ ಮಾಡಿದ್ದೇವ್ರಿ. ಅವಾಗ ವಿ- ಅವಾಗ Tulasi Mala ma'am, V C ma'am ಇದ್ದಾರ ನೋಡ್ರಿ. ಅವಾಗ ಅವ್ರು ಆಯ್ತತ್ ಹೇಳ್ಯಾರತ್ರಿ. ಆಮೇಲೆ ಅದ್ ಬಿಟ್ಟಾರಿ. ಆಮೇಲೆ ಇವ್ರು ಹೆಂಗೋ ಕ್ಲಿಯರೆನ್ಸ್ ಸಹಿ ಮಾಡ್ಸ್ಕೊಕ್ ಬರ್ತಾರತ್ತ.
ಈಗ ಯಾರು ಯಾರು ಬಂದ್ರನ ಇಲ್ಲಿ ಬಂದ ಏನಾರ ಮನೆ ಆಫೀಸರ್
ಇವತ್ತು ಬಂದಿದ್ರಲ್ಲ, ಅವ್ರೇನ್ ಹೇಳಿದ್ರು?
ಅವ್ರೇನ್ ಅವ್ರೇ ಹೋಗಾಕತ್ತೆ ಕಟ್ಲೇಬೇಕು ಎನಿ ಕಂಡೀಷನ್ ಅಂತ ಹೇಳ್ಯಾರಿ. ಅದ್ ಅವ್ರು ಅವ್ರಿಗೂ ರಿಕ್ವೆಸ್ಟ್ ಮಾಡ್ಕೊಳಕ್ ಹೋಗಿದ್ದೇವ್ರಿ. ಅವಾಗ್ನು ಅವ್ರು ಹಂಗೆ ಹೇಳ್ಯಾರಿ, ಕಟ್ಬೇಕು ಎನಿ ಕಂಡೀಷನ್, ನೀವು ಇದು ಮೇಲ್ ಮೇಲಿನಿಂದ ಬಂದೈತಿ ಕಟ್ಬೇಕು ಹಂಗ ಹಿಂಗತೆ. ಒ ಬಿ ಸಿ ಮಕ್ಳು ಹದಿನಾರು ಸಾವಿರ ಕಟ್ತಾರ, ನೀವು ಅದ್ರ ಅರ್ಧ ಕಟ್ಬೇಕು ಹಂಗ ಹಿಂಗಂತ ಹೇಳಿದ್ರು. ಅಲ್ರಿ ನಾವ್ ಸರಿ ಕಟ್ಟಲ್ರಿ ಸರ್, ನಿಮ್ ಫಸ್ಟಿಗೆ ಹಂಗ ಹೇಳಿ ಕರ್ಕೊಂಡ್ರಿ, ಈಗ ಯಾಕ ಮತ್ರಿ ನಾವ್ ಅಡ್ಮಿಷನ್ ಮಾಡ್ಕೊಂಡ್ ದಂಡಿನ ಸರ್ ಅಂತ ಒಬ್ರು ಇದ್ರಿ, ಅವ್ರು ನಮಗ ಇಲ್ಲ ನಿಮ್ಮ ಎಸ್ ಎಸ್ ಟಿ ಮಕ್ಳು ಬರೇ ನೂರ್ ರೂಪಾಯಿ ಚಾಲನ್ ಅಷ್ಟೇ ಕಟ್ಬೇಕು, ಉಳ್ಕಿದ್ ಯಾವ್ದು ಕಟ್ಟೋದಿಲ್ಲ ಅಂತ ಹೇಳಿದ್ರು.
ನಿಮ್ಮ ಹೆಸರು?
ಈಗ ನಮಗ ಆ ಯಾವ್ದೇ ಕಡೆಯಿಂದ ಒಂದ್ ಒಂದ್ ರೂಪಾಯಿನೂ ತಗೋಬಾರ್ದ್ರಿ ನಮ್ ಕಡೆಯಿಂದ.
ನಾವ್ ಇಲ್ಲಿ ಹೋರಾಟ ಮಾಡಾಕತ್ತಿದೀವ್ರಿ, ನಮ್ ಶುಲ್ಕ ಕಡಿಮೆ ಮಾಡ್ಬೇಕಂತ್ರಿ. ನಾವು ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಹಂಡ್ರೆಡ್ ರುಪೀಸ್ ಶುಲ್ಕ ಐತಿ ಎಸ್ ಸಿ ಎಸ್ ಟಿ ದವ್ರಿಗ, ನಾವು ಇಷ್ಟೇ ತುಂಬ್ರಿ ಬರ್ರಿ ಅಂತ ಒನ್ ಇಯರ್ ತನ ಇದ್ದೀವ್ರಿ. ನೆಕ್ಸ್ಟ್ ಇಯರ್ ಏನ್ ಮಾಡ್ಯಾರಿ, ನಮ್ಗೆ ಎಂಟ್ ಸಾವಿರದ ಎರಡ್ನೂರ ಐವತ್ ರೂಪಾಯಿ ತುಂಬ್ರಿ ಅಂತಂದ್ರಿ. ನಾವ್ ಸ್ಟ್ರೈಕ್ ಮಾಡಿದೀವ್ರಿ. ನಮಗ್ ಫಸ್ಟ್ ಹಿಂಗ್ ಹೇಳಿರಿ S C S T free ಅಂತ್ರಿ, ನೂರ್ ರೂಪಾಯಿ ಅಷ್ಟೇ ತುಂಬ್ಸ್ಕೊಂಡ್ ನಮಗ್ ಇಷ್ಟು ದಿನ ಇಟ್ಕೊಂಡಿರಿ, ಮತ್ ಈಗ ಯಾಕೆ ಹಿಂಗ್ ಹೇಳಾಕತ್ತೀರ ಅಂತ ನಾವ್ ಸ್ಟ್ರೈಕ್ ಮಾಡಿದಾಗ ಅವ್ರ ಆನ್ಸರ್ ಬಂತ್ರಿ, ನೀವ್ ಕಟ್ಬ್ಯಾಡ್ರಿ, ನೂರ್ ರೂಪಾಯಿ ಕುಟ್ ಕಟ್ರಿ ಅಂತ ಹೇಳಿದ್ರಿ. ಎರಡು ವರ್ಷ ಕಟ್ಟಿವ್ರಿ. ಈಗ ಲಾಸ್ಟ್ ಇಯರ್ ಥರ್ಡ್ ಇಯರ್ ಮುಗ್ಸ್ಕೊಂಡ್ ಹೊಂಟಿವ್ರಿ. ನಮಗ್ ಕ್ಲಿಯರೆನ್ಸ್ ಬೇಕಾಗತ್ರಿ. ಕ್ಲಿಯರೆನ್ಸ್ ಸಿಗ್ನೇಚರ್ ಮಾಡ್ತೀರಿ ಅವ್ರ. ಯಾಕಂದ್ರೆ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ಐವತ್ ರೂಪಾಯಿನೂ ಕಟ್ಲೇಬೇಕು, ಕಟ್ಲಿಲ್ಲ ಅಂದ್ರೆ ಯಾವ್ದು ಇದು ಇಲ್ಲ, ಕಟ್ಟಿ ಸಿಗ್ನೇಚರ್ ಮಾಡಿ ಹೋಗ್ಬೇಕಂತ ಅನ್ನಕತ್ತಾರ್ರಿ. ಮತ್ತ ಇಲ್ಲಿ ಊಟಾನು ಸರಿ ಇರಲ್ರಿ. ಒಂದ್ ರೈಸ್ ಒಳಗ ನಾವ್ ಪುಲಾವ್ ಅಂತೀರಿ, ಅದ್ರೊಳಗ ಜಾಸ್ತಿ ಏನ್ ವೆಜಿಟೇಬಲ್ಸ್ ಇಲ್ರಿ, ಏನಿಲ್ರಿ. ಹೆಂಗ್ ತಿನ್ಬೇಕ್ರಿ? ನಾವ್ ಸ್ಟೂಡೆಂಟ್ ಅದೀವ್ರಿ. ಇಲ್ಲಿ ಎಲ್ಲಾರು ಬಂದವ್ರು ಫಾರ್ಮರ್ಸ್ ರೀ, ಫಾರ್ಮರ್ಸ್ ಮಕ್ಕಳೇ ರೀ. ಅವ್ರ ಮಕ್ಕಳ ಈಗ ತಂದೆ ತಾಯಿ ಏನಂತ ಅನ್ಕೊಂಡಿರ್ತಾರ್ರಿ, ಹೆಂಗೋ ಓದಾಕತ್ತಾರ ಹುಡುಗಿಯರ್ ಅಷ್ಟೇ ಅದಾರ, ಮತ್ ಫ್ರೀನು ಐತಲ್ಪ ಅಂತ. ನಮ್ ಜಾಸ್ತಿ ನಮ್ ದಲಿತರ ಒಳಗ ಜಾಸ್ತಿ ಓದ್ಸಲ್ರಿ, ಫೀಸ್ ಕಟ್ಟಾಕೆ ನಮಗ ಎಕ್ಸಿಬಲ್ ಆಗಿರಲ್ರಿ ನಾವು. ಮತ್ ಏನ್ ಮಾಡ್ಬೇಕು, ಫ್ರೀ ಅದ ಅಂತ ನಾವ್ ಕಲ ಕಲ್ಯಾಕ್ ಬಂದೀವ್ರಿ. ಇಲ್ಲಂದ್ರೆ ನಮ್ ಪರ್ಸೆಂಟೇಜ್ ಸ್ಕೋರ್ ಜಾಸ್ತಿ ಆಗಿತ್ರಿ. ನಾವ್ ಬೇರೆ ಕಡೆ ಎಲ್ಲಾದ್ರೂ ಹೋಗಿದ್ರಿ ನಮ್ ಫ್ರೀನೇ ಸಿಕ್ತಿತ್ರಿ. ಮತ್ತೆ ಏನ್ ಬೇಕಾದ್ರೂ ಈಗ ಟೀಚರ್ಸ್ ಹೇಳೋ ಪಾಠ ನಮ್ಗ್ ಒಂದು ತಿಳಿಯಲ್ರಿ. ನಾವೆಲ್ಲ ಯೂಟ್ಯೂಬ್ ಒಳಗ್ ನೋಡುದು, ಇದ್ರೊಳಗ್ ನೋಡುದು ಮಾಡ್ತೀವ್ರಿ. ಮತ್ತೆ ಇಲ್ಲಿ ಹೆಂಗಾಗ್ಯದಂದ್ರೆ ರೀ, ಟೀಚರ್ಸ್ ರೀ ಅವ್ರ ಹೊಟ್ಟಿ ಪಾಡಿಗೋಸ್ಕರ ಅಷ್ಟೇ ಬಂದಾರ್ರಿ, ನಮ್ಗೋಸ್ಕರ ಯಾರು ಬಂದಿಲ್ರಿ.
ಇವತ್ತು ನೀವು ಇವತ್ತು ನೀವು ಇಲ್ಲಿ ಏನು ಮಾಡಿದ್ರಿ?
ಇವತ್ರಿ ಇವತ್ ಸ್ಟ್ರೈಕ್
ಹಾಂ, ಇಲ್ಲಿ
ಯಾವ ರೀತಿ ಸ್ಟ್ರೈಕ್
ಮಾಡ್ತೀವಿ, ಬಿಕಾಮ್ ಮಾಡೀವ್ರಿ ಸ್ಟ್ರೈಕ್.
ಹಾಂ, ಅಲ್ಲಲ್ಲಿ ಇಲ್ಲಿ ಸ್ಟ್ರೈಕ್ ಮಾಡ್ತಾರೆ.
ಅಲ್ಲ, ಯಾವ ರೀತಿ ಸ್ಟ್ರೈಕ್ ಮಾಡಿದ್ರಿ, ಏನು?
ಹಾ ಅಂದ್ರೆ ಸ್ಟ್ರೈಕ್ ಮಾಡೀವ್ರಿ, ನಮಗ್ ಒಟ್ಟ ನಮಗ್ ಫ್ರೀ ಮಾಡ್ಬೇ ಮಾಡ್ಕೊಡ್ಬೇಕ್ರಿ. ಇನ್ ಮುಂದ್ ನಮ್ ಯಾರ್ ಬರ್ತಾರಲ್ರಿ ದಲಿತರು, ಅವ್ರಿಗೆಲ್ಲರಿಗೂ ಫ್ರೀನೇ ಇರ್ಬೇಕ್ರಿ.
ಈಗ ಅಡ್ಮಿಷನ್ ಮಾಡ್ಬೇಕಾದ್ರೆ ಇದು ಹಾಸ್ಟೆಲ್ ವಸತಿ ಎಲ್ಲ ಫ್ರೀ ಅಂತ ಹೇಳಿದ್ರಿ. ಅವ್ರ ಅಡ್ಮಿಷನ್ ಮಾಡ್ಕೊಂಬಂತಾಗ ಆ ಸರ್ ಇಲ್ಲಿ ಇವಾಗ ನಾವೇನು ಕೇಳಾತೀವ್ರಿ, ಈಗ ನೀವೆಲ್ಲ ಫ್ರೀ ಅಂದು ಈಗ ಅವ್ರ ಎಂಟೆಂಟು ಸಾವಿರ ರೂಪಾಯಿ ಎಸ್ ಸಿ ಎಸ್ ಟಿ ತುಂಬೇಕನ್ನತ್ತಾರಿ. ಇದು ಎರಡ್ ವರ್ಷ ಆಯ್ತ್ರಿ. ಒಂದ್ ವರ್ಷದಿಂದ ನಾವ್ ಅವ್ರಿಗೆ ಮನವಿ ಕೊಟ್ಟಿದ್ವಿ, ನೀವು ಹಾಸ್ಟೆಲ್ ಮಾಡ್ಕೊಳ್ಳೋ ಫ್ರೀ ಅಂದು ಇವಾಗ ಯಾಕೆ ನೀವು ದುಡ್ಡು ತುಂಬ್ಕೊಳತ್ರಿ ಹಂಗ ಹಿಂಗ ಅಂತ ಕೇಳಿದ್ವಿ. ಅವ್ರಿಗೆ ಇಲ್ಲ ಒಂದ್ ವರ್ಷ ಚರ್ಚೆ ಮಾಡ್ತೀವಿ. ಮತ್ತ ಅವ್ರು ಒಂದ್ಸಲ ನಾವ್ ಹೇಳ್ದಾಗ ಏನಂದಿದ್ರಿ, ನಿಮ್ ದುಡ್ಡು ವಾಪಸ್ ನಾವು ಕೊಡ್ತಾನೆ ಮಾಡ್ತೀವಿ ಆ ತರ ಹೇಳಿದ್ರಿ. ಬಟ್ ಈಗ ಏನ್ ಹೇಳತ್ತಾರ ಅವ್ರು, ಇಲ್ಲ ನೀವು ಕಟ್ಲೇಬೇಕು, ಇಲ್ಲ ಅಂದ್ರೆ ನಿಮ್ದು ಡಿಗ್ರಿ ಮುಗಿದ್ಮೇಲೆ ಸರ್ಟಿಫಿಕೇಟ್ ಕೊಡಲ್ಲ, ಏನ್ ಸಿಗ್ನೇಚರ್ ಮಾಡಲ್ಲ, ಹಿಂಗೆಲ್ಲ ಅಂತ ಹೇಳತ್ತಾರಿ. ಎಲ್ಲಾ ಫ್ರೀ ಫ್ರೀ ಅಂತಾರಿ. ಬಟ್ ಎಸ್ ಸಿ ಎಸ್ ಟಿಗೆ ಏನು ಫ್ರೀ ಕೊಡಂಗಿಲ್ರಿ. ಓಲ್ಡ್ಗಳು ಯಾವ ತರ ಯೂಸ್ ಮಾಡ್ತಂದ್ರೆ ಪುಕ್ಷಟ ತಿಂತೀರಿ, ಎಸ್ ಸಿ ಎಸ್ ಟಿ ನಿಮ್ಗೇನ್ ಎಲ್ಲ ದುಡ್ಡು ಕಟ್ಟಿ ಉಳ್ಕೆದೆಲ್ಲ ದುಡ್ಡು ಕಟ್ಟಿ ತಿಂತಾರ, ನೀವೇನ್ ಎಸ್ ಸಿ ಎಸ್ ಟಿ free ತಿಂತೀರಿ ಅದು ಇದು ಯಾಕಂದ್ರೆ ಬಿಲ್ಡಿಂಗ್ ಕಟ್ಟಿ ನಮ್ದು ಹಾಸ್ಟೆಲ್ ಇನ್ನೂ ನಾಲ್ಕು ತಿಂಗಳಾಗಿಲ್ರಿ, ಗಾಡಿ ಮುಗ್ದವ್ರಿ, ಕಿಟಕಿ ಮುರಿದವ್ರಿ, ಸರಿಯಾಗಿ ಇಲ್ಲಿ ಡಸ್ಟ್ಬಿನ್ಗಳು ಇಲ್ರಿ. ನಮ್ಗೆಲ್ಲ ಹುಡುಗಿಯರಿಗಂತೂ ಭಾಳ ಪ್ರಾಬ್ಲಮ್ ಆಗ್ತದ್ರಿ. ನಮ್ ಕಟ್ಟಡನು ಸರಿ ಇಲ್ರಿ, ಅದು ಎಲ್ಲ ಸುಳ್ಳು ಬಿದ್ಕೆ ನಮ್ಮ ಮ್ಯಾಗ ಬೀಳತ್ತವ್ರ, ಆ ತರ ಅಂತ ವ್ಯವಸ್ಥೆ ಮಾಡ್ಯಾರಿ. ಅದರಿಂದ ಬಂದ ಫಂಡ್ಗಳು ಏನ್ ಬಂತ ನಾವೇನು ಕ್ವಶನ್ ಮಾಡಂಗಿಲ್ರಿ. ಕ್ವಶನ್ ಮಾಡಿದ್ರೆ ಬೈಕೆ ನಮ್ಗೆ ಒಂಥರ ಮಾತಾಡ್ತಾರ್ರಿ. ಬೋರ್ಡ್ಗಳನ್ನ ಸರಿ ಮಾಡಲ್ರಿ. ನಾವು ಇರೋದು ಒಂದೇ ರೀ. ನಾವು ಈ ಸಲ ಎಂದು ಈಗ ತಲ ಯಾವ್ದೇ ನಮ್ ಹಿಂದ್ ಬರೋಂತ ಸ್ಟೂಡೆಂಟ್ಗಳಿಗೆ ಅಲ್ಲಿ ತಂಗಿ ಅಕ್ಕ ತಂಗಿರಿಗೆ ಅಲ್ಲಿ ನಾವು ಫಂಡ್ ಕಟ್ಟಂಗಿಲ್ಲ, ಎಂಟ್ ಸಾವಿರ ರೂಪಾಯಿನೂ ತುಂಬಂಗಿಲ್ಲ. ಅದೇ ಆಯ್ತು. ಬಟ್ ಅವ್ರು ನಾವ್ ಇಲ್ಲಿ ಕುಂತ ಇಷ್ಟೆಲ್ಲ ಮಾಡಾತ್ರ ನಮ್ ನಾವು ಕೇರ್ ಮಾಡಾತಿಲ್ರಿ. ಇಲ್ಲೇ ಗೊತ್ತಾತ್ರಿ ಅಧಿಕಾರಿಗಳು ಎಷ್ಟು ಬೆಸ್ಟ್ ಅದಾರ, ಅವ್ರು ಯಾವ ರೀತಿಯಾಗಿ ನಮ್ ಜೊತೆ ನಡ್ಕೊಳಕತ್ತಾರಂತ. ಅದೇ ಹೋರಾಟ ರೀ. ಕೊನೆದಾಗಿ ಹೇಳ್ಬೇಕಂದ್ರೆ ನಾವು ದುಡ್ಡು ಕಟ್ಟಲ್ಲ.
ಜೊತೆಗೆ ಪ್ರತಿ ವರ್ಷ ಎಂಟು ಸಾವಿರ ಎಸ್ಸಿ ಎಸ್ಟಿ ವಿದ್ಯಾರ್ಥಿನಿಯರಿಗೆ ಹಾಗೂ ಒಬಿಸಿ ವಿದ್ಯಾರ್ಥಿನಿಯರಿಗೆ ಹದಿನಾರು ಸಾವಿರ ಶುಲ್ಕ ಭರಿಸುವಂತೆ ಒತ್ತಡ ಹಾಕ್ತಿದ್ದಾರೆ. ಜೊತೆಗೆ ಊಟ ವಸತಿ ವ್ಯವಸ್ಥೆಯೂ ಸರಿಯಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಬಡ ವಿದ್ಯಾರ್ಥಿನಿ ವಿರುದ್ಧವೇ ಮೂರು ವರ್ಷದ ಶುಲ್ಕ ಪಾವತಿಸುವಂತೆ ಹೇಳ್ತಿದ್ದು, ಕೃಷಿಕರ ಮಕ್ಕಳಿದ್ದೇವೆ, ಒಮ್ಮಿಂದೊಮ್ಮೆಲೆ ಈ ರೀತಿ ಕೇಳಿದರೆ ಹೇಗೆ ಅಂತ ವಿದ್ಯಾರ್ಥಿನಿಯರು ಪ್ರಶ್ನಿಸಿದರು. ಪ್ರತಿಭಟನಾ ವಿದ್ಯಾರ್ಥಿಗಳ ವಿಶ್ವವಿದ್ಯಾಲಯದ ಆಡಳಿತ ಕಚೇರಿಗೆ ತಲುಪಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಶಂಕರಗೌಡರು ಮತ್ತು ಸಿಂಡಿಕೇಟ್ ಸದಸ್ಯರುಗಳು ಮನವಿ ಸ್ವೀಕರಿಸಿ ವಿದ್ಯಾರ್ಥಿನಿಯರ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲಾಗುವುದು. ಸದ್ಯ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರೊಂದಿಗೆ ಸಭೆ ನಡೀತಾ ಇದ್ದು, ಸಭೆಯಲ್ಲಿ ಈ ಕುರಿತು ಚರ್ಚಿಸಿ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ವಾಗ್ವಾದ ನೀಡಿದರು.
ಇನ್ನು ಯಾವಾಗ ಮಾಡ್ತೀರಿ ನಮ್ಗೆ ಹೇಳ್ಬೇಕಲ್ಲ.
ಮಾಡಿ ನಿಮ್ಗೆ ಹೇಳ್ತೀನಿ. ಅಲ್ಲಿ ಮೀಟಿಂಗ್ ನಡೆದಿದೆ ಸರ್ ಅಲ್ಲಿ.
ನಾವು ಹೋರಾಟ ಹೋರಾಟ ಕಂಟಿನ್ಯೂ ಮಾಡೋಣ ನಾವು.
ಅಲ್ಲ, ಕಂಟಿನ್ಯೂ ಮಾಡ್ಬೇಡಿ ಅಂತ ಹೇಳಕ್ ಬಂದಿದ್ದೀನಿ ನಾನು ನಿಮಗೆ.
ಹಾ,
ನಾ ಸಂಜೆ ಸಾಯಂಕಾಲ ತನಕ ಮೀಟಿಂಗ್ ನಡೀತದೆ.
ಸಾಯಂಕಾಲ ತನಕ ಉಪವಾಸ ನಾವು ಹಂಗೆ ಇರ್ಬೋದಾ
ಸಾಯಂಕಾಲದವರೆಗೆ ಯಾಕೆ ಉಪವಾಸ? ಹೋಗಿ ಊಟ ಮಾಡಿ, ನೀವು ರೆಸ್ಟ್ ಮಾಡ್ರಿ.
ಮೇಡಮ್?
ಮೀಟಿಂಗ್ ಮುಗಿಯೋ ತನಕ ತಡೀತಿರೋ ಇಲ್ವೋ?
ಈಗ ಪೂಜಾರು ಹೇಳಿದ್ನಲ್ಲ, ಐದು ಗಂಟೆಗೆ ನೀವು ಬನ್ನಿ ಅಂತ ಹೇಳಿದ್ವಲ್ಲ.
ಸರ್, ನಮ್ ನಮ್ಗೆ ಸರಿಯಾಗಿ ಸ್ಪಂದನೆ ಯಾರು ಕೂಡ ನೀಡ್ತಾ ಇಲ್ಲ. ನಾವು ಈಗ ಹೇಳ್ತೀವಿ ಸ್ಟೂಡೆಂಟ್ ನಾವು ಮಾಡೋದಿಲ್ಲ ಮೇಡಮ್.
ಅಲ್ಲ, ಈ ಆಯ್ತಪ್ಪ, ಈಗ ನಿನ್ನೆ ನಾನು ಮೊನ್ನೆ ಬಂದಾಗ ಏನ್ ಹೇಳಿದೆ ನಿಮ್ಮಲ್ಲಿ?
ಏನಾರು ಸಮಸ್ಯೆ ಆದ್ರ ಏನ್ ಹೇಳಿದ್ರಿ?
ಲೆಟರ್ ಕೊಟ್ಟಿರಿ, ಅದನ್ನ ಸಿಂಡಿಕೇಟ್ ಅಲ್ಲಿ ಇಡ್ತೀವಿ, ಚರ್ಚೆ ಮಾಡ್ತೀವಿ.
ಏನ್ ಹೇಳಿದ್ರಿ? ಇನ್ನೂ ಯಾವಾಗ ಯಾವಾಗ ಮಾಡ್ತಾರೆ?
ಈಗ ಸಿಂಡಿಕೇಟ್ ಮೀಟಿಂಗ್ ನಡೆದರೆ
ನಡೆದಿದೆ ಮೀಟಿಂಗ್ ಒಳಗಡೆ ನಡೆದಿದೆ. ಮೀಟಿಂಗ್, ಸಿಂಡಿಕೇಟ್
ನಮಗೆ ಟೈಮಿಂಗ್ ಹೇಳಿ ಸರ್,
ಸಿಂಡಿಕೇಟ್ ಮೀಟಿಂಗ್ ಮುಗಿಯೋ
ಮೀಟಿಂಗ್ ನಡೆದಿದೆ.
ನಮಗೆ ಟೈಮಿಂಗ್ ಹೇಳಿ.
ತನಕ ವೇಟ್ ಮಾಡಿ. ನಾನು ಅದನ್ನ ಹೇಳ್ತೇನೆ, ಸಿಂಡಿಕೇಟ್ ಮೀಟಿಂಗ್ ಮುಗಿಯೋ ತನಕ ವೇಟ್.
ನಾವು ಅಲ್ಲಿವರೆಗೂ ಮೆಂಬರ್ಗಳು ಒಬ್ರು ಕೂಡ ಬರ್ತಾ ಇಲ್ಲಪ್ಪ ಅಂದ್ರೆ ಯಾವ ಸಲುವಾಗಿ ಬಂದಿದ್ದಾರೆ ಅವರು?
ಅಲ್ಲ, ಬರ್ತಾರೆ, ಮೀಟಿಂಗ್ ನಡೀತಾ ಇದೆ, ಬಂದು ಬರ್ತಾರೆ, ಮುಗಿಯೋ ತನಕ ಸ್ವಲ್ಪ ತಡ್ಕೊಳ್ಳಿ.
ಯಾವ ಸಲುವಾಗಿ ಬಂದಿದ್ದಾರೆ ಅವರು? ಯಾವ ಸಲುವಾಗಿ ಇಷ್ಟೆಲ್ಲ ಹೋರಾಟ ಮಾಡ್ತೀವಿ ಅವ್ರಿಗೆ ಕಾಳಜಿ ಇಲ್ಲ.
ಡಿಸಿಷನ್ ತಗೋತಾರೆ, ಡಿಸಿಷನ್ ತಗೊಳ್ಳೋ ತನಕ ಸ್ವಲ್ಪ ವೇಟ್ ಮಾಡಿ.
ನಾವು ಓಟ್ ಹಾಕ್ಲಾರ್ದೆ ಸಿಂಡಿಕೇಟ್ ಮೆಂಬರ್ ಆಯ್ತು, ಸರ್ಕಾರ ಆಯ್ತಾ ಇವ್ರದ್ದು.
ಇಲ್ಲ ಇಲ್ಲ ಇಲ್ಲ.
ಮಕ್ಕಳಿಗೆ ನಮ್ಮ ನಮ್ಮ ಮಕ್ಕಳ ತರನೇ ನಾವು ನೋಡ್ಕೊಳಕ್ಕೆ ಇರೋದು. ಸಣ್ಣ ಪುಟ್ಟ ಒಂದ್ ನಿಮಿಷ ಮಾತಾಡಕ್ ಅವಕಾಶ ಕೊಟ್ರೆ ದಯವಿಟ್ಟು. ಇದಕ್ಕಿಂತ ಮುಂಚೆ ಶ್ರೀನಾಥ್ ಪೂಜಾರಿ ಅವರು ಅವ್ರ ಹತ್ರ ಅದಕ್ಕಿಂತ ಹಿಂದೆ ಎಲ್ಲ ಎಸ್ ಸಿ ಎಸ್ ಟಿ ಮಕ್ಕಳದ್ದು ಏನೇನ್ ಪ್ರಾಬ್ಲಮ್ ಇದೆಯೋ ಇದುವರೆಗೆ ಸಾರ್ಟ್ ಔಟ್ ಮಾಡ್ಕೊಂಡ್ ಬಂದಿದ್ರು. ಇವತ್ತೇನ್ ಮೆಮೊರಂಡಮ್ ಕೊಟ್ಟಿದ್ದೀರಾ ಅದ್ರ ಬಗ್ಗೆ ನಾವು ಒಳಗಡೆ ಡಿಸ್ಕಸ್ ಮಾಡ್ತಾ ಇದ್ದೀವಿ.
ಪರಿಶೀಲನೆ ಪರಿಶೀಲನೆ ಮಾಡ್ತಾ ಇದ್ದೀವಿ.
ಕಡಿಮೆ ಮಾಡಬೇಕು ಇಲ್ಲ ಫ್ರೀಯಾಗಿ ಕೊಡಬೇಕು ಅನ್ನೋದನ್ನ ನಾವು ಡಿಸ್ಕಸ್ ಮಾಡ್ತಾ ಇದೀವಿ.
ವಿದ್ಯಾರ್ಥಿಗಳ ಅನುಕೂಲ ಆಗೋ ತರ.
ನಮ್ದೆಲ್ಲ ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ ಪ್ರತಿಯೊಂದು ಮೀಟಿಂಗ್ ಅಲ್ಲೂ ಬಂದು ಈ ರೀತಿ ಪ್ರೊಟೆಸ್ಟ್ ಮಾಡೋದು ಅಷ್ಟು ನಮ್ಮ ಯೂನಿವರ್ಸಿಟಿಗೆ ಒಳ್ಳೇದಲ್ಲ, ನಮ್ಮ ಸ್ಟೂಡೆಂಟ್ಸ್ಗೂ ಒಳ್ಳೇದಲ್ಲ. ಹಾಗಾಗಿ ನಾವೇನ್ ಹೇಳ್ತೀವಿ, ನೀವೇನ್ ಕೊಟ್ಟಿದ್ದೀರ ಕಂಡೀಷನ್ ಪ್ರತಿಯೊಂದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಇವತ್ತು ನಾವು ಡಿಸೈಡ್ ಮಾಡ್ತೇವೆ. ಮುಂದಿನ ಅಕಾಡೆಮಿಕ್ ಇಯರ್ಗೆ ಜುಲೈಯಿಂದ ಸ್ಟಾರ್ಟ್ ಆಗುತ್ತಲ್ಲ, ಅದು ಕಡಿಮೆ ಆಗ್ಬೋದು, ಫ್ರೀಯಾಗಿ ಆಗ್ಬೋದು, ಅದನ್ನ ನಾವು ಫೈನಾನ್ಷಿಯಲ್ ಇಂಪ್ಲಿಕೇಶನ್ ನೋಡಿ ಡಿಸೈಡ್ ಮಾಡ್ಲಿಕ್ಕೆ ನಾವು ಕೂತಿದ್ದೇವೆ.
ಎರಡು ವರ್ಷದಿಂದ ಈ ಹೋರಾಟ ಮಾಡ್ತಾ ಇದೀವಿ ಮೇಡಮ್. ಎಷ್ಟು ಸಲ ಹೋರಾಟ ಮಾಡಿದ್ವಿ ಇದ್ರ ಸಲುವಾಗಿ. ನಾವು ನಿಮ್ ಮೀಟಿಂಗ್ ಮಾಡಿ ಹೇಳಿಲ್ವಾ ಅಲ್ಲಿ ಅಂಬೇಡ್ಕರ್ ಭವನದಲ್ಲಿ ಹೇಳಿಲ್ಲ ಲಾಸ್ಟ್ ಟೈಮ್?
ಹೌದು, ಹೇಳಿದೆ.
ನೀವು ಈಗ ಏನ್ ಮಾಡಿದ್ರಿ?
ಅವಾಗ ಅವಾಗ ಮೀಟಿಂಗ್ ಮಾಡಿ ಅವಾಗ ಏನ್ ಡಿಸಿಷನ್ ತಗೊಂಡ್ರೆ ಅದ್ರ ಪ್ರಕಾರ ಯೂನಿವರ್ಸಿಟಿ ನಡೀತಾ ಇದೆ ನೋಡಪ್ಪ.
ನಾವು ಮೀಟಿಂಗ್ ಮಾಡಿ ಹೇಳಿದಾಗ ಏನ್ ಡಿಸಿಷನ್ ಏನ್ ತಗೊಂಡ್ ಯಾರಿಗೆ ಹೇಳಿದ್ರಿ? ನಾವು ಲೆಟರ್ ಕೊಟ್ಟಿದ್ವಿ, ನಮಗ್ ನಮಗ್ ಕಳ್ಸಿದ್ರ ಲೆಟರ್ ಹಾಕಿದ್ರ ನಮ್ಗ ಬಂದಿದೆ.
ಹಾ, ಮತ್ತೆ ಎರಡು ವರ್ಷದಿಂದ ನೀವು ಸುಮ್ಮನೆ ಇವತ್ತು ಗಲಾಟೆ ಮಾಡ್ತಾ ಇದ್ರಿ, ಮಾಡಿ ಆಯ್ತಾ?
ಕಂಟಿನ್ಯೂ ಪ್ರತಿ ಪ್ರತಿ ದಿನಾನು ಬಂದ್ ಕೇಳ್ತಾ ಇದೀವಿ ನಾವು, ಪ್ರತಿ ದಿನಾನು ಪ್ರತಿ ದಿನಾನು ಬಂದ್ ಕೇಳ್ತಾ ಇದೀವಿ ಸರ್.
ಪ್ರತಿದಿನ ಅಲ್ಲ ಅಲ್ರಿ ಸರ. ಸರ್ ಅಕ್ಷಯ್ ಕುಮಾರ್ ಸರ್, ಮೂರ್ ದಿವಸದಿಂದ ನೀವು ಮೂರ್ ಮೂರ್ ತಾಸು ನನ್ ಮುಂದೆ ಕುಂತ ಹೋಗಿದ್ರಿ ನೀವು, ಹೌದಾ?
ಮೇಡಮ್ ಮತ್ ಏನ್ ಮಾಡಿದ್ರಿ? ಅದೇ ಕುಂತ ಹೋಗಿದ್ವಿ, ಏನ್ ಮಾಡಿದ್ರಿ?
ಹಾ? ಮೂರ್ ದಿವಸ ನನ್ನ ನಾವು ಹಾಸ್ಟೆಲ್ ವ್ಯವಸ್ಥೆ ಮಾಡ್ಕೊಡ್ಲಿಲ್ಲ ಹಾಸ್ಟೆಲ್ ವ್ಯವಸ್ಥೆ.
ಅದು ಬೇಕಲ್ಲ, ರಿಸಲ್ಟ್ ಬೇಕಲ್ಲ. ಈಗ ಚರ್ಚೆ ಮಾಡಿದ್ವಿ ಸರ್, ಮೀಟಿಂಗ್ ಮಾಡಿದ್ವಿ, ಎಲ್ಲೋ ಮಾಡಿದ್ವಿ, ಅದಕ್ಕೆ ರಿಸಲ್ಟ್ ಬೇಕಲ್ಲ.
ನಾ ಹೇಳೋದ್ ಕೇಳ್ತೀರಿಲ್ಲ ಸ್ವಲ್ಪ? ಹಲೋ,
ಸಭೆಯಲ್ಲಿ ಈ ಕುರಿತು ಚರ್ಚಿಸಿ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ವಾಗ್ದಾನ ನೀಡಿದರು. ಯಾವುದೇ ಕಾರಣಕ್ಕೂ ನಮಗೂ ನ್ಯಾಯ ಸಿಗುವವರೆಗೂ ಹೋರಾಟ ಕೈ ಬಿಡಲ್ಲ ಅಂತ ವಿದ್ಯಾರ್ಥಿಗಳು ಆಕ್ರೋಶ ಹೊರಹಾಕಿದ್ರು.
ಬೇಕೇ ಬೇಕು. ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡ್ತಿರೋ ಯೂನಿವರ್ಸಿಟಿ ಆಡಳಿತ ಮಂಡಳಿಗೆ, ವಿದ್ಯಾರ್ಥಿಗಳ ಸಮಸ್ಯೆಗೆ ಸ್ಪಂದಿಸಿದ ಆಡಳಿತ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಕಟ್ಟೋದಿಲ್ಲ, ಕಟ್ಟೋದಿಲ್ಲ.
ವಿದ್ಯಾರ್ಥಿಗಳಿಗೆ ಆಗುವಷ್ಟು ಹಾಸ್ಟೆಲ್ ಫೆಸಿಲಿಟಿ ನಾವು ಮಾಡ್ಕೊಟ್ವಿ.
ಮೇಡಮ್ ಕೊಟ್ಟಿದ್ರಿ, ಇವ್ರಿಗೆ ಯಾಕೆ ಕಿರುಕುಳ ಕೊಡ್ತಾ ಇದ್ರ ಹಣ ತುಂಬ್ತಿ ತುಂಬ್ಬೇಕಂತ ಹೇಳಿ?
ಅದು ಗೌರ್ಮೆಂಟ್ ಆದೇಶ ಇದೆ, ನಮ್ದಲ್ಲದು.
ಮೇಡಮ್, ನಾವು ಅಲ್ಲಿ ಮೀಟಿಂಗ್ ಮಾಡಿ ಹೇಳಿದ್ವಿ, ನಮ್ಗೆ ನಿರ್ಧಾರ ಹೇಳಿರ್ತಾರೆ ಎರಡು ವರ್ಷದಿಂದ ನಮಗೆ.
ಸರ್ಕಾರದ ಆದೇಶ ಇದೆಯಪ್ಪ ಅದು, ಸರ್ಕಾರದ ಆದೇಶ, ನಮ್ದಲ್ಲ, ಯೂನಿವರ್ಸಿಟಿ ಆದೇಶ ಅಲ್ಲ ಅದು.
ನಾ ಮೇಡಮ್ ನಾನು ನಾನು ಹೇಳ್ತಾ ಇದ್ದೀನಿ ಸ್ಪಷ್ಟ, ನಾನು ನಾವು ಕೂಡ ಹಾ ಮೇಡಮ್ ಹೇಳಿ ಹೇಳಿ ಮೇಡಮ್ ಹೇಳಿ ಮೇಡಮ್ ಹೇಳಿ ಹೇಳಿ ಹಾ ಮೇಡಮ್ ಹಾ ಮೇಡಮ್.
ನಾನು ಇಷ್ಟು ಮಾತ್ರ ಹೇಳ್ತೀನಿ, ಇದು ಸರ್ಕಾರದ ಆದೇಶ ಪ್ರಕಾರ. ನೋಡಪ್ಪ, ನಾವ್ ಹೇಳೋದ್ ಕೇಳಿ ಒಂದ್ ನಿಮಿಷ. ಸರ್ಕಾರದ ಆದೇಶ ಪ್ರಕಾರ ಯೂನಿವರ್ಸಿಟಿ ಕಾರ್ಯನಿರ್ವಹಿಸ್ತಾ ಇದೆ. ಅದಕ್ಕೆ ಮೀರಿ ನೀವೇನಾದ್ರೂ ಮಾಡ್ತೀರ, ಸರ್ಕಾರ ಮುಂದೆ ಮಾಡ್ಬೇಕು, ಯೂನಿವರ್ಸಿಟಿ ಮುಂದೆ.
ಆ ವಾರ್ಡನ್ ಯಾರಂದ್ರ ಅಸಭ್ಯವಾಗಿ ಇನ್ನೂ ಭಾಳ ಮಾತಾಡೋ ಸರ್ ಹೇಳ್ತಾರ ಅವರು.
ನಂಗೆ ಮಕ್ಕಳಿಗೆಲ್ಲ ಬೈದವ್ರಿಗೆ ಯಾವ ಕರೆ ಸರ್, ಯಾರು ವಾರ್ಡನ್ ಅದಾರ ಅವ್ರು?
ಕರೆಸ್ ಹೇಳ್ತಕ್ಕಂಥದ್ದಲ್ಲ, ಹೆಣ್ಣು ಮಕ್ಳು ಯಾವ ರೀತಿ ಮಾತಾಡೋದು.
ಹ್ಮ್ ಎವಿ.
ಅವರು ನಮ್ಮ ವಿದ್ಯಾರ್ಥಿಗಳಿಂದ ಇರೋದವ್ರು. ಯಾರಾದ್ರೂ ಇಲ್ಲಿ ಯೂನಿವರ್ಸಿಟಿಗಳು ಅಧಿಕಾರಿಗಳು ಅದಾರ ಅಂದ್ರೆ ಇವ್ರು ಇವ್ರು ಕೊಡ್ತಕ್ಕಂಥ ಪೇಮೆಂಟ್ ಮೇಲೆ ಇರೋದವ್ರು. ಬರ್ರಿ, ಅಲ್ಲಿ ತೋರಿಸ್ತಾರೆ ವಿದ್ಯಾರ್ಥಿನಿಯರು ಹಾಸ್ಟೆಲ್ ತೋರಿಸ್ತಾರೆ, ಬರ್ರಿ. ಏನ್ ಸ್ಪೆಷಾಲಿಟಿ ಬೇಕಲ್ಲ.
ಒಟ್ನಲ್ಲಿ ರಾಜ್ಯದ ಏಕೈಕ ಮಹಿಳಾ ವಿಶ್ವವಿದ್ಯಾಲಯದ ಅವ್ಯವಸ್ಥೆ ತಾಣ ಆಗ್ತಿದೆ. ವಿದ್ಯಾರ್ಥಿನಿಯರು ಪ್ರವೇಶ ಪಡೆಯುವಾಗ ಉಚಿತ ಅಂತ ಹೇಳಿ ಈಗ ಶುಲ್ಕ ವಸೂಲಿ ಜೊತೆಗೆ ವಿದ್ಯಾರ್ಥಿನಿಯರಿಗೆ ಕಿರುಕುಳ ನೀಡ್ತಿರೋದು ಎಷ್ಟು ಸರಿ ಅನ್ನುವ ಮಾತುಗಳು ಕೇಳಿಬಂದಿವೆ. ಇನ್ನು ಮುಂದೆಯಾದರೂ ಈ ವಿಚಾರವಾಗಿ ಸೂಕ್ತ ಕ್ರಮ ಕೈಗೊಳ್ಳುತ್ತಾ ಅಂತ ಕಾದು ನೋಡಬೇಕಾಗಿದೆ.